Akashvani Mangaluru. Smriti Dhwani ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಹಿರಿಯ ಸಾಹಿತಿಗಳು, ವಿದ್ವಾಂಸರು, ವಿಮರ್ಶಕರು ಹಾಗೂ ಜಾನಪದ ತಜ್ಞರಾದ ಡಾಕ್ಟರ್ ಅಮೃತ ಸೋಮೇಶ್ವರ. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾಕ್ಟರ್ ಗಣನಾಥ ಎಕ್ಕಾರ್. ಪ್ರಿಯ ಕೇಳುಗರೆ, ಪ್ರೊಫೆಸರ್ ಅಮೃತ ಸೋಮೇಶ್ವರ ಅವರ ಜೀವನದ ಅನುಭವಗಳನ್ನು ಮೆಲುಕು ಹಾಕುವ ಸುಸಂದರ್ಭ. ಬನ್ನಿ, ಅಮೃತರ ಬದುಕಿನ ಬಿಂದು ಬಿಂದುಗಳನ್ನು ಮನದೊಳಗೆ ತುಂಬಿಕೊಳ್ಳೋಣ.
ಪ್ರೊಫೆಸರ್ ಅಮೃತ ಸೋಮೇಶ್ವರ ಅವರೇ, ಈಗ ರಾಮಾಯಣಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಕೃಷ್ಣನಿಗೆ ಸಂಬಂಧಪಟ್ಟ ಹಾಗೆ ಕೆಲವು ಪಾಡ್ದನ ಕವಿತೆಗಳು ಬಂದಿದೆ.
ಹೌದು,
ಆದರೆ ಮಹಾಭಾರತದ ಕಥೆಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಪಾಡ್ದನ ಕಥೆಗಳಿವೆಯೇ?
ನನಗೆ ಅಂಥದ್ದು ಸ್ಪಷ್ಟವಾಗಿ ಮಹಾಭಾರತ ಕಥೆಗೆ ಸಂಬಂಧಪಟ್ಟು ಸಿಕ್ಕಲಿಲ್ಲ. ಈಗ ಈ ಚಂದ್ರಾವಳಿ ವಿಲಾಸ ಅಂತ ಒಂದು ಕತೆ ಉಂಟು, ಅದು ಯಕ್ಷಗಾನವೂ ಆಗಿದೆ. ಅದು ಚಂದ್ರಾವಳಿ ವಿಲಾಸ ಅಂಥದ್ದೇ ಒಂದು ರೀತಿಯ ಕತೆ ತುಳುವಿನಲ್ಲಿ ಉಂಟು. ಸಾಮಾನ್ಯ ಅದೇ ರೀತಿ ಚಂದ್ರಾವಳಿಯನ್ನು ಹೇಗೆ ಕೃಷ್ಣ ಮೆಚ್ಚಿದ ಅಂಥೇಳಿ, ರಾಧೆಯ ತಂಗಿ ಅವಳು ಅಂತ ಒಂದು ಕತೆ. ಅದು ಬಹುಶಃ ಅದರ ಪ್ರಭಾವದಿಂದ ಮೂಡಿ ಬಂದಂಥ ಒಂದು ಕತೆ ಇರಬಹುದು.
ಯಕ್ಷಗಾನದ ಪ್ರಭಾವದಿಂದ.
ಹೌದು, ಅದು ಯಕ್ಷಗಾನದ ಪ್ರಭಾವದಿಂದ ಇರಬಹುದು. ಚಂದ್ರಾವಳಿ ವಿಲಾಸ ಅಂತ ಅದು ಮುದ್ರಣವೂ ಆಗಿತ್ತು. ಯಾವ ಕನ್ನಡ ಅಗರಿ ಭಾಗವತರು ಇರುವಾಗ ಅದನ್ನು ಆಡಿಸಿದ್ದಾರೆ, ನಾನು ನೋಡಿದ್ದೆ. ಮತ್ತು ಬೇರೆ ಕಥೆಗಳು ನನಗೆ ಸ್ಪಷ್ಟವಾಗಿ ಮಹಾಭಾರತ ಅಂತ ಹೇಳಿ ಗುರುತಿಸಲಿಕ್ಕೆ ಆಗೋದಿಲ್ಲ.
ಈಗ ಲಾವಣಿಗಳಲ್ಲಿ ಚಾರಿತ್ರಿಕ ಕಥೆಗಳು ಬರುತ್ತೆ.
ಹೌದು
ಈಗ ಕುಮಾರರಾಮಂದು ಇರ್ಬೋದು, ಅಥವಾ ನಂತರದ ಬ್ರಿಟಿಷರ್ದು ಇರ್ಬೋದು, ಟಿಪ್ಪುದು ಇರ್ಬೋದು, ಇಂಥ ಕಥೆಗಳು ಬರುತ್ತೆ.
ಹೌದು ಹೌದು.
ಪಾಡ್ದನಗಳಲ್ಲಿ ಈ ರೀತಿಯ ಚಾರಿತ್ರಿಕ ಕಥೆಗಳು ಯಾವುದಾದ್ರೂ ಸಿಗ್ತದೆ ಸರ್?
ಚಾರಿತ್ರಿಕ ಅಂತ ನಮಗೀಗ ಒಂದು ರೀತಿಯಲ್ಲಿ ಕೋಟಿ ಚೆನ್ನಯರ ಕತೆ ಚಾರಿತ್ರಿಕವೇ, ಆದರೆ ಅದು ಪುರಾಣ ರೂಪಿ ಈ ಒಂದು ಇದನ್ನು ಸ್ವಭಾವವನ್ನು ಈಗ ಪಡೆದದ್ರಿಂದ ಸ್ವಚ್ಛವಾಗಿ ಶುದ್ಧ ಚರಿತ್ರೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಅದು ಕೇವಲ ಕಟ್ಟುಕತೆ ಅಂತೂ ಅಲ್ಲ, ಅದು ಕಟ್ಟುಕತೆ ಅಲ್ಲ. ಹಾಗೆ ಈಗ ತುಳುನಾಡ ಸಿರಿದ್ದು ಅವಳು ಇದ್ದ ಶತಮಾನ ಯಾವುದು ಅಂತ ಈಗ ನಮಗೆ ಗುರುತಿಸಿ ಹೇಳಲಿಕ್ಕೆ ಕಷ್ಟ. ಆದರೆ ಅದು ಕೂಡ ಒಂದು ರೀತಿಯಲ್ಲಿ ಚಾರಿತ್ರಿಕ ಘಟನೆಗಳನ್ನು ಸೇರಿಸಿ ರೂಪಿಸಿದಂತಹ ಒಂದು ಕಥಾನಕ ಅಂತ ನಮ್ಗೆ ಹೇಳಲಿಕ್ಕೆ.
ಹಾಗಾದರೆ ಈ ಸಾಮಾಜಿಕ ಪಾಡ್ದನಗಳು ಅಂತ ನಾವು ಯಾವುದನ್ನು ಕರಿತೀವಿ, ಸೋಷಿಯಲ್ ಡೈಮೆನ್ಷನ್ ಇರುವಂಥ ಪಾಡ್ದನಗಳನ್ನು, ಬಹುಶಃ ಅವುಗಳನ್ನು ಚಾರಿತ್ರಿಕ ಅಂತ ಕರೀಲಿಕ್ಕೆ ಸಾಧ್ಯನ ಒಂದು ಹಂತದಲ್ಲಿ.
ಹೌದು.
ಈಗ ತುಳುನಾಡಿನ ಪಾಡ್ದನಗಳು, ಅದು ಕೊರಗತನಿಯ ಇರ್ಬೋದು, ಅಥವಾ ಕೋರ್ದಪ್ಪು ಇರ್ಬೋದು, ಅಥವಾ ಬರಿಯನಿಗೆ ಸಂಬಂಧಪಟ್ಟದ್ದು ಇರ್ಬೋದು, ಅಥವಾ ಸಿರಿಗೆ ಸಂಬಂಧಪಟ್ಟದ್ದು, ಇವೆಲ್ಲವನ್ನ ನಾವು ಚಾರಿತ್ರಿಕ ಅಂತ ಕರೆಯೋದಕ್ಕೆ ಸಾಧ್ಯನೇ?
ಹೌದು ಹೌದು ಹೌದು.
ಕರೀಬಹುದಾದನ್ನು?
ಶುದ್ಧ ಚಾರಿತ್ರಿಕ ಅಂತ ಹೇಳಲಿಕ್ಕೆ ಬರುವುದಿಲ್ಲ, ಆದರೆ ಚಾರಿತ್ರಿಕ ಅಂಶಗಳು ಅವುಗಳು ಇರಬಹುದು ಅಂತ ಹೇಳ್ಬೋದಷ್ಟೇ. ಯಾಕಂದರೆ ನಮಗೆ ಯಾವುದಾದ್ರೂ ಬೇರೆ ರೀತಿಯ ರೆಫರೆನ್ಸು, ಬೇರೆ ರೀತಿಯ ಸಂಬಂಧಗಳು ಅದರ ಕೊಂಡಿ ಇಲ್ಲದಿದ್ದರೆ ನಮಗೆ ಶುದ್ಧ ಚರಿತ್ರೆ ಅಂತ ಹೇಳಲಿಕ್ಕೆ ಸ್ವಲ್ಪ ಕಷ್ಟ.
ಅಲ್ಲ, ಆದರೆ ಅಲ್ಲಿ ಬರುವಂಥ ಮಾಹಿತಿ ಅನಂತರ ಅಲ್ಲಿ ವಸ್ತುಗಳು, ಸ್ಥಳಗಳು ಇವೆಲ್ಲವೂ ಗಮನಿಸುವಾಗ ಈಗ ಇಸ್ವಿ ಒಂದು ಸಿಗುವುದಿಲ್ಲ ಅಂತ ಬಿಟ್ಟರೆ ಉಳಿದ ವಿಚಾರಗಳೇನಿದೆ, ಸ್ಥಳ ಇರ್ಬೋದು, ಅದಕ್ಕೆ ದೇವಸ್ಥಾನಗಳಿರ್ಬೋದು, ಗರಡಿಗಳಿರ್ಬೋದು, ಇದೆಲ್ಲ ಇರೋದ್ರಿಂದ ಅದನ್ನು ನಾವು ತುಳುನಾಡಿನ ಚರಿತ್ರೆ ಅದರಲ್ಲಿ ಅಂತರ್ಗತವಾಗಿದೆ ಅಂತ ಹೇಳೋದಕ್ಕೇನಾದರೂ ಹೇಳ್ಬೋದಾ?
ಹೌದು, ವಿಶ್ವವಿದ್ಯಾಲಯ. ಹೌದು ಹೌದು ಹೌದು. ಆ ರೀತಿ ಹೇಳ್ಬೋದು. ಈಗ ಕೋಟಿ ಚೆನ್ನಯರ ಕಥೆಯದ್ದು ಸ್ಪಷ್ಟವಾಗಿ ನಮಗೆ ಜಾಗೆದ್ದೆಲ್ಲ ಗೊತ್ತುಂಟು. ಅವರು ಹುಟ್ಟಿದ್ದಲ್ಲಿ, ಅವರ ಪರಾಕ್ರಮ ಮಾಡಿದ್ದಲ್ಲಿ, ಅವರು ಕೊನೆಯಲ್ಲಿ ನಿಧನ ಹೊಂದಿದ್ದಲ್ಲಿ ಅನ್ನೋದು ಸ್ಪಷ್ಟ ಗೊತ್ತುಂಟು. ಹಾಗೀಗ ಕಲ್ಲುರ್ಟಿ ಕಲ್ಕುಡರ ಕಥೆ ಅದು ಕಾರ್ಕಳದ ಭೈರವರಸನ ಮತ್ತು ವೇಣೂರಿಗೂ ಕೂಡ ಸಂಬಂಧ ಬರ್ತದೆ. ಮತ್ತೆ ಸಿರಿದ್ರಲ್ಲಿ ಕೂಡ ಹಾಗೆ ಬಸರೂರು ಇತ್ಯಾದಿ ಕೆಲವು. ಆದರೆ ಈ ಸತ್ಯನಾಪುರ ಎನ್ನುವಂಥ ಆ ಒಂದು ಜಾಗ ಎಲ್ಲಿ ಸಿರಿಯ ಜನ್ಮ ಆಯಿತೋ ಅದನ್ನು ಸತ್ಯನಾಪುರ ಅಂತ ಕರೆದಿದ್ದಾರೆ. ಪಾಡ್ದನಗಳಲ್ಲಿ ಪಾಠಾಂತರವಾಗಿ ಸಚ್ಚನಾಪುರ ಅಂತಲೂ ಕರೆದಿದ್ದಾರೆ. ಸಚ್ಚನಾಪುರ, ಈ ಸಚ್ಚನಾಪುರ ಎನ್ನುವುದನ್ನೇ ಸತ್ಯನಾಪುರ ಅಂತ ಸಂಸ್ಕೃತೀಕರಿಸಿ ಹೇಳಿದರೂ ನಮಗೆ ಸ್ಪಷ್ಟ ಹೇಳಲಿಕ್ಕೆ ಬರುವುದಿಲ್ಲ. ಮತ್ತು ಈ ಸುಪ್ರಸಿದ್ಧವಾದಂಥ ಈ ಸಿರಿಯ ಪಾಡದಲ್ಲಿರುವಂಥ ಜಾಗಗಳು ಕೆಲವು ಬೇರೆ ಕಡೆಯಲ್ಲಿ ಕೂಡ ಅದೇ ರೀತಿಯಲ್ಲಿ ಇರುವುದನ್ನು ನಾವು ಕಾಣ್ತೇವೆ. ಮತ್ತು ಈಗ ಇದರಲ್ಲಿ ಬೋಳದ ಕ್ಷತ್ರಿಯರು ಅಂತ ಒಂದು ಅಣ್ಣ ತಮ್ಮಂದಿರೆಲ್ಲ ಬರ್ತಾರೆ. ಬೋಳ ಮಲ್ಲಿಗೆ ಅಂತ ಹೇಳುವಂಥ ಜಾಗ, ಬೋಳ ಎನ್ನುವಂಥದ್ದು ಪ್ರದೇಶ ಈಗಲೂ ಉಂಟದು, ಉಂಟು ಬೋಳ.
ಇದೆ ಕಾರ್ಕಳದ.
ಹೀಗೆ ಚಾರಿತ್ರಿಕ ಸ್ಥಳಗಳಿರುವುದು ಹೌದು, ಆದರೆ ಸುಮಾರಾಗಿ ಯಾವಾಗ ಅವರಿದ್ದದ್ದು ಏನು ಅಂತ ನಮಗೆ ಹೇಳಲಿಕ್ಕೆ ಸ್ಪಷ್ಟವಾಗಿ.
ಈಗ ಈ ಕೋಟಿ ಚೆನ್ನಯ್ಯರ ಒಂದು ಘಟನೆ ಏನಿದೆ, ಕೋಟಿ ಚೆನ್ನಯ್ಯರ ಒಟ್ಟು ಚರಿತ್ರೆ ಅಥವಾ ಪಾಡ್ದನದಲ್ಲಿ ಬರುವಂತಹ ಮಾಹಿತಿಯನ್ನು ಸಿಗುತ್ತೆ, ಅದನ್ನು ಹೇಗೆ ವಿಶ್ಲೇಷಿಸಲಿಕ್ಕೆ ಸಾಧ್ಯ ಅಂತ?
ಹೌದು. ಕೋಟಿ ಚೆನ್ನಯ್ಯರ ಅವರ ಚಾರಿತ್ರಿಕ ಪುರುಷರು ಎನ್ನುವುದಕ್ಕೆ ನಾವು ಅನುಮಾನಿಸಬೇಕಾದ್ದಿಲ್ಲ. ಯಾಕಂದರೆ ಈಗ ಅವರ ಬಗ್ಗೆ ಅನೇಕ ಆರಾಧನಾ ಸ್ಥಳಗಳುಂಟು, ಐತಿಹ್ಯಗಳುಂಟು, ಅವರ ಉರುಗಳ ಅಥವಾ ಅವರ ರೂಪಗಳ, ಹೌದು, ಪ್ರತಿಮೆಗಳನ್ನು ಗರಡಿಗಳಲ್ಲೆಲ್ಲ ಸ್ಥಾಪಿಸಿ ಆರಾಧನೆ ಎಲ್ಲ ಮಾಡ್ತಾರೆ.
ಐತಿಹ್ಯಗಳು, ಮೂರ್ತಿ.
ಮತ್ತು ಒಂದು ರೀತಿಯಲ್ಲಿ ಅವುಗಳು ಈ ಕುಲೆ ಆರಾಧನೆ ಅಂತ ಒಂದು ಶಬ್ದ ಬಳಸಬಹುದಾದರೆ, ಕುಲೆ ಅಂದರೆ ಅವುಗಳು ನೇರವಾಗಿ ದೈವ ರೂಪವನ್ನು ಹೊಂದಿದ್ದಲ್ಲ, ಒಂದು ಮಧ್ಯಂತರ ಪ್ರಪಂಚದಲ್ಲಿರುವಂಥದ್ದು. ಸತ್ತು ಆ ಆತ್ಮಕ್ಕೆ ಪೂರ್ತಿ ಸದ್ಗತಿ ಅಂತ ಆಗದೆ ಒಂದು ಕುಲೆಯ ಸ್ವರೂಪದಲ್ಲಿ ಇರುವಂಥ. ಆದ್ದರಿಂದ ಈಗ ಕೋಟಿ ಚೆನ್ನಯ್ಯರ ಆರಾಧನಾ ಸ್ಥಳದಲ್ಲಿ ಸಮದಂಡಿ ಪಾಡುನೆ ಅಂತ ಒಂದು ವಿಧಿಯುಂಟು. ಇಲ್ಲಿ ಸಮ ಅಂತಂದರೆ ಶವ ಅಂತ ಅರ್ಥ. ಒಂದು ರೀತಿಯಲ್ಲಿ ಈ ಪ್ರೇತಾರಾಧನೆಯ ಒಂದು ರೂಪ ಅದು. ಹಾಗಾಗಿ ಅದು ಸಂಪೂರ್ಣ ಆ ಸ್ಥಿತಿಯನ್ನು ಹೊಂದಿದ್ದು ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಆದರೆ ಕೋಟಿ ಚೆನ್ನಯ್ಯರು ಇರಲಿಲ್ಲ ಅಂತ ನಾವು ಹೇಳಲಿಕ್ಕೂ ಆಗೋದಿಲ್ಲ. ಈ ಬೇರೆ ಬೇರೆ ನಿದರ್ಶನಗಳಿಂದ ಅವರು ಐತಿಹಾಸಿಕವಾಗಿ ಇದ್ದದ್ದು ಹೌದು, ಆದರೆ ಯಾವಾಗ ಏನು ಅಂತ ಹೇಳೋದಕ್ಕೆ ಬೇರೆ ಯಾವುದೇ ಒಂದು ಸಣ್ಣ ತುಣುಕಾದರೂ ರೆಫರೆನ್ಸ್ ನಮಗೆ ಸಿಕ್ಕೋದಿಲ್ಲ. ಇದು ಅಲ್ಲಿ ಸ್ವಲ್ಪ ಕಷ್ಟ
ಈಗ ಕೋಟಿ ಚೆನ್ನಯ್ಯರ ಕಥೆಯನ್ನ ಒಂದು ಸಾಮಾಜಿಕ ಸಂಘರ್ಷದ ಕಥೆ ಅಂತ ಹೇಳಲಿಕ್ಕೆ ಸಾಧ್ಯನಾ ಸರ್?
ಹೇಳ್ಬೋದು. ಯಾಕಂದರೆ ಅಲ್ಲಿ ಸಾಮಾನ್ಯವಾಗಿ ಈಗ ಅವರು ಬಿಲ್ಲವ ವೀರರು, ಆದ್ದರಿಂದ ಆರಂಭದಲ್ಲಿ ಬುದ್ಧಿವಂತನಿಗೂ ಅವರಿಗೂ ಕಲಹ ಆದಾಗ ಅಲ್ಲಿ ಅವರ ಸಂಭಾಷಣೆಯಲ್ಲಿ ಬರುವಂಥ ಮಾತು, ನಿನಗೆ ಯಾಕೋ ಅದೆಲ್ಲ ವ್ಯವಸಾಯ ಮಾಡುವಂಥದ್ದು, ನಿನಗೆ ಬಿಲ್ಲವರು, ನೀನು ಇದಕ್ಕೆ ಬೈನೆ ಮರಕ್ಕೆ ತಾಳಿ ಮರಕ್ಕೆ ಹತ್ತು ಕಳ್ಳು ತೆಗಿ ಅಂತ ಜಾತಿವಾಚಕ ಜಾತಿ ನಿಂದನೆಯ ಮಾತುಗಳನ್ನು ಅವ ಹೇಳ್ತಾನೆ. ಅದರಿಂದ ಇವರಿಗೆ ರುಚಿಗೆದ್ದು ಅವನನ್ನು ಕೊಲ್ತಾರೆ ಅಂತ ಇಟ್ಟುಕೊಳ್ಳಿ. ಅಲ್ಲಿ ಮುಖ್ಯವಾಗಿ ಅದು ಬಿಲ್ಲವ ವೀರರಿಗೆ ಸಂಬಂಧಪಟ್ಟ ಕತೆ. ಅದು ಬೇರೆಯವರು ಬರ್ತಾರೆ. ಈಗ ಬಲ್ಲಾಳ ಅಂತ ಒಂದು ವರ್ಗದವರಿದ್ದಾರೆ. ಬಲ್ಲಾಳರು ಅಂದರೆ ಜೈನ ಬಲ್ಲಾಳರೇ ಆಗಬೇಕಾಗಿಲ್ಲ, ಭಟ್ರ ಬಲ್ಲಾಳರು ಅಥವಾ ಬಲ್ಲಾಳ ಜಾತಿ ಅಂತಲೇ ಒಂದುಂಟು, ಅದು ಆಗ್ಬೋದು.
ಬಂಟ್ರು,
ಆದರೆ ಈ ಸಿರಿಗಳ ಕಥೆಯಲ್ಲಿ ಸಿರಿ ಎನ್ನುವಳು ಬಂಟ ಸಮುದಾಯಕ್ಕೆ ಸಂಬಂಧಪಟ್ಟವಳು ಅಂತ ಒಂದು ರೀತಿಯಲ್ಲಿ ನೋಡಿದರೆ ಸಿರಿಯು ಹುಟ್ಟಿನಿಂದ ದಾಂಪತ್ಯದ ಒಂದು ವ್ಯವಸ್ಥೆಯೊಳಗೆ ಹುಟ್ಟಿದವಳು ಅಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಅವಳು ಒಂದು ಪಿಂಗಾರದ ಅಥವಾ ಸಿಂಗಾರದ ಹೂವಿನಲ್ಲಿ ಪ್ರತ್ಯಕ್ಷ ಆದವಳು. ನಮ್ಮ ಸೀತೆ ಯಜ್ಞಕ್ಕೋಸ್ಕರವಾಗಿ ಜನಕ ಮಹಾರಾಜ ಭೂಮಿಯನ್ನು ಉಳುತ್ತಾ ಇದ್ದ, ಅವನೇ ಉಳ್ತದಲ್ಲ, ಉಳುವ ಸಂದರ್ಭದಲ್ಲಿ ಶಿಶುರೂಪದಲ್ಲಿ ಅವಳು ಸಿಕ್ಕಿದ್ಲು ಅಂತೇಳಿ. ಅಂದರೆ ಸೀತೆಯ ನಿಜವಾದ ತಂದೆ ತಾಯಿಗಳು ಯಾರು ಅಂತ ಲೋಕಕ್ಕೆ ಗೊತ್ತಿಲ್ಲ.
ಅವಳು ಪಾಲಿತ ಪುತ್ರಿ, ಜನಕನ ಪಾಲಿತ ಪುತ್ರಿ ಹೊರತು ಅವರ ಸಪುತ್ರಿ ಅಲ್ಲ ಅಂತ ಅನೇಕ ಸಂದರ್ಭಗಳು ಇರ್ತವೆ. ಇಲ್ಲಿ ಕೋಟಿ ಚೆನ್ನಯರ ಬಗ್ಗೆ ಐತಿಹಾಸಿಕವಾಗಿ ನಮಗೆ ಇಸವೆ ಇತ್ಯಾದಿ ಹೇಳಲಿಕ್ಕೆ ಬರುವುದಿಲ್ಲ. ಅವರು ಇದ್ದದ್ದು ಹೌದು, ಅದಕ್ಕೆ ನಾವು ಅಲ್ಲ ಅಂತ ಹೇಳಲಿಕ್ಕೆ.
ಹೌದು, ಒಂದು ಸಾಮಾಜಿಕ ಅಸಮಾನತೆ ವಿರುದ್ಧ ಪ್ರತಿಭಟನೆ ಮಾಡಿದ್ದು ಹೌದು.
ಹೋರಾಟ ಪ್ರತಿಭಟನೆ ಮಾಡಿದ್ದು ಸತ್ಯವೇ.
ಈಗ ಸಿರಿಗೆ ಸಂಬಂಧಪಟ್ಟ ಹಾಗೆ ಆ ಕಥೆಯನ್ನು ಹೇಗೆ ವಿಶ್ಲೇಷಿಸಲಿಕ್ಕೆ ಸಾಧ್ಯ ಸರ್? ಸಿರಿಯನ್ನ ಯಾಕಂತ ಹೇಳಿದ್ರೆ ಹೆಣ್ಣು ಮಗಳೊಬ್ಬಳು ಎಲ್ಲವನ್ನ ಪ್ರತಿಭಟಿಸ್ತಾ ಹೋಗುವಂತ ಕಥೆ ಅದು.
ಹೌದು ಮಾಡ್ತಾ ಆಗ ಸಹಜವಾಗಿ ನಮ್ಮ ಸಮಾಜದಲ್ಲಿ ಸಹಜವಾಗಿ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಹೆಣ್ಣು ಎಷ್ಟೇ ಬಿಂಕ ಬಿಗುಮಾನ ಪರಾಕ್ರಮ ಎಲ್ಲ ತೋರಿಸಿದರೂ ಕೂಡ ಪುರುಷನೇ ಅಲ್ಲಿ ತನ್ನ ಪ್ರಾಬಲ್ಯವನ್ನು ಮೆರೆಯುತ್ತಾನೆ.
ಅದರಿಂದ ಬಹಳ ವಿಶಿಷ್ಟ ಅಂತ ಅನ್ನಿಸ್ತದೆ ನಮ್ಮ ಸಮಾಜದಲ್ಲಿ.
ಈಗ ಸಿರಿಯ ಆರಾಧನಾ ಪ್ರಕ್ರಿಯೆಯಲ್ಲಿ ಕೂಡ ಅಲ್ಲಿಯೂ ಆ ಇಡೀ ವ್ಯವಸ್ಥೆಯ ನಿಯಂತ್ರಣ ಇರುವುದು ಕುಮಾರನ ಕೈಯಲ್ಲಿ. ನಿಜವಾಗಿ ಅದು ಇರಬೇಕಾಗಿರಲಿಲ್ಲ, ಆದರೆ ಹಾಗುಂಟು. ಈಗ ನಿಜವಾಗಿ ಈಗ ಸಿರಿ ಪ್ರತಿಭಟನೆಯ ಒಂದು ಮೂರ್ತಿ. ಅವಳು ಪ್ರತಿಭಟನೆ, ಗಂಡನನ್ನೇ ಅವಳು ಎದುರಿಸಿ ಗಂಡನಿಗೆ ಬರ ಪಣ್ಪುಣೆ ಅಂತ ಹೇಳ್ತಾರೆ, ಅಂದರೆ ವಿಚ್ಛೇದನ ಹೇಳ್ಕೊಳ್ಳೋದು.
ವಿಚ್ಛೇದ.
ಇದೊಂದು ದೊಡ್ಡ ಒಂದು ವಿಷಯ. ಅದು ಗಂಡನಿಗೆ ತಾನೇ ಬರ ಹೇಳುವಂಥದ್ದು. ಅದು ವಿಶಿಷ್ಟವಾದ ಕಾರಣ ಇದ್ದೇ ಹೇಳಬೇಕು, ಸುಮ್ಮನೆ ಸುಮ್ಮನೆ ಹೇಳಬಾರದು. ಬರ ಹೇಳುವುದು ಒಟ್ರಾಶೆ ಹೇಳುವುದಲ್ಲ, ಸಂಬಂಧಪಟ್ಟ ಹಿರಿಯರ ಸಮ್ಮುಖದಲ್ಲಿ ಹಾಗೆ ವಾಚ್ಯವಾಗಿ ಹೇಳುವಂಥದ್ದು. ದಾತಾರರು ಬೇಕು. ಸಿರಿಗೆ ದಾತಾರರು ಯಾರು ಆವಾಗ ಇರಲಿಲ್ಲ. ಅವಳು ತನ್ನ ಮಗ ಕುಮಾರನ್ನೇ ದಾತಾರ ಅಂತ ಹೇಳ್ತಾಳೆ. ಹೌದು, ತಮೇರಿ ಅಂತ ಹೇಳುವುದು, ತವರು ಮನೆಯ ದಾತೀಕ. ಅದು ಸ್ವಲ್ಪ ಗಲಾಟೆ ಎಲ್ಲ ಆಗ್ತದೆ. ಕಾಂತಪೂಂಜ ಗಲಾಟೆ ಮಾಡ್ತಾನೆ, ಇದೆಲ್ಲ ಮಾಡ್ತಾನೆ. ಅಂತೂ ಸಾಮಾಜಿಕ ಸಂಘರ್ಷದ ಒಂದು ಚಿತ್ರವನ್ನು ನಾವು ಸಿರಿಯ ಕಥೆಯಲ್ಲಿ ಕೂಡ ಧಾರಾಳ ಕಾಣ್ತೇವೆ. ಕೋಟಿ ಚೆನ್ನಯರ ಕಥೆಯಲ್ಲಿ ಅಷ್ಟಾಗಿಲ್ಲ. ಅಲ್ಲಿ ಒಂದು ಕೋಟಿ ಚೆನ್ನಯರು ಬಿಲ್ಲವೀರರಾಗಿ ತಾವು ಪರಾಕ್ರಮ ತೋರಿಸಿದ್ದು ಬರ್ತದೆ ಹೊರತು ಇದರಷ್ಟು ಸಂಕೀರ್ಣಮಯವಾಗಿ ಸಾಮಾಜಿಕ ಸಂಘರ್ಷಗಳು, ಕೌಟುಂಬಿಕ ಕಲಹ ಇತ್ಯಾದಿಗಳು ಅದರಲ್ಲಿ ಅಷ್ಟು ಪ್ರಮಾಣದಲ್ಲಿ ಬರುವುದಿಲ್ಲ ಅಂತ ಹೇಳ್ಬೋದು.
ಈಗ ಬಹುಶಃ ತುಳುನಾಡಿನ ಸಮಾಜದಲ್ಲಿ ಹೆಣ್ಣಿಗೆ ಬೇರೆ ಸಮಾಜಕ್ಕೆ ಹೋಲಿಸಿದರೆ ಹೆಚ್ಚು ಸ್ವಾತಂತ್ರ್ಯ ಇದೆ ಎಂಬ ಮಾತು ಬರುತ್ತೆ.
ಹೌದು,
ಬಹುಶಃ ಅದು ಕಾರಣ ಆಗಿರಬಹುದೇ?
ಮಾತು ಬರ್ತದೆ. ಈಗ ನಿಜವಾಗಿಯೂ ಇದು ಹೆಣ್ಣಾಳಿಕೆಯ ಒಂದು ಸಮಾಜ ಅಂತ ಹೇಳ್ಬೋದು, ಅಥವಾ ಹೆಚ್ಚಿನ ಬ್ರಾಹ್ಮಣೇತರ ಸಮಾಜಗಳಲ್ಲಿ ಒಂದು ಆಸ್ತಿಯ ಕೊಡ್ತಲೆ ಒಂದು ಹೊಣೆಗಾರಿಕೆ ಸ್ಥಾನ ಇರುವಂಥ ಹೆಣ್ಣಿಗೆ ಬಾಯಿ ಉಪಚಾರದ ಮಾತುಗಳನ್ನು ನಾವು ಧಾರಾಳ ಕೇಳ್ತೇವೆ. ಆದರೆ ನಿಜದಲ್ಲಿ ಹೆಣ್ಣಿಗೆ ಎಷ್ಟು ಸ್ಥಾನಮಾನ ಕೊಟ್ಟಿದ್ದಾರೆ. ಈಗ ಉದಾಹರಣೆಗೆ ನಾನೇ ನೋಡಿದ ಒಂದು ಸಂದರ್ಭದಲ್ಲಿ ಒಂದು ದೊಡ್ಡ ಗುತ್ತು ಮನೆ, ಅಲ್ಲಿ ಒಂದು ದೈವದ ಉಯ್ಯಾಲೆ ಎಲ್ಲ ಉಂಟು, ಕಡ್ತಲೆ ಇದೆಲ್ಲ ಉಂಟು, ಒಂದು ಪವಿತ್ರವಾದಂಥ ಮನೆ ಅಂತ ಲೆಕ್ಕ. ಆದರೆ ನಾನು ಗಮನಿಸಿದ ರೀತಿಯಲ್ಲಿ ಮನೆಯ ಮಹಿಳೆಯರು ಆ ದೈವದ ಪ್ರತೀಕಗಳನ್ನಿಟ್ಟಂಥ ಚಾವಡಿಗೆ ಅವರು ಬರಲಿಲ್ಲ, ಬರಲಿಕ್ಕೆ ನಿಷಿದ್ಧ ಉಂಟು,
ಪ್ರವೇಶ ಇಲ್ಲ. ಹೌದು.
ನಿಷೇಧ ಉಂಟು. ನಾನು ಮತ್ತೆ ಕೇಳಿದೆ ಅದೇನು ಅಂತ, ಮತ್ತೆ ಅವರು ಹಾಗೆ ಹೇಳಿದರು, ಅದು ಬರುವ ಪದ್ಧತಿ ಇಲ್ಲ ಹಾಗೆ ಅಂತ. ಈ ಪದ್ಧತಿಯನ್ನೆಲ್ಲ ಹುಟ್ಟು ಹಾಕಿ ಹೆಮ್ಮಕ್ಕಳು ಹಾಗೆ ಒಂದು ಅಂಕೆ ಮೀರಿ, ಒಂದು ಮಿತಿ ಮೀರಿ ಮುಂದೆ ಹೋಗದ ಹಾಗೆ ನಿಯಂತ್ರಣವನ್ನು ಹೇರಿದ್ದಾರೆ.
ಆದರೆ ಆಸ್ತಿಯ ವಿಚಾರಕ್ಕೆ ಬಂದಾಗ ಹಳೆಯ ಕಟ್ಟು ಇತ್ಯಾದಿ ವಿಚಾರ ಅಥವಾ ಮನೆಯಲ್ಲಿ ಆರಾಧನೆಗೆ ಸಂಬಂಧಪಟ್ಟಾಗ ಹೆಣ್ಣು ಪ್ರಧಾನ ಆಗೋದು ಇತ್ಯಾದಿ ವಿಚಾರಗಳನ್ನು ಕೂಡ ನಾವು ಗುರುತಿಸಲಿಕ್ಕೆ ಸಾಧ್ಯ ಅಂತ.
ಮಳೆಗಟ್ಟು ಅದ ಗುರುತಿಸಲಿಕ್ಕೆ ಸಾಧ್ಯ. ಆದರೆ ಅಲ್ಲಿ ಕೂಡ ಅಳಿಯ ಕಟ್ಟು ಎಂಬ ಶಬ್ದ ಅದು ತುಳು ಶಬ್ದ ಅಲ್ಲ. ಅಳಿಯ ಎಂಬ ಶಬ್ದ ತುಳುವಿನಲ್ಲಿಲ್ಲ.
ಶಬ್ದ ತುಳುವಿನಲ್ಲಿಲ್ಲ, ಜೋಕುಲ ಕಟ್ಟು.
ಆದ್ದರಿಂದ ನಿಜವಾದ ಅರ್ಥದಲ್ಲಿ ಈಗ ಎಲ್ಲ ಅಧಿಕಾರ ಮಾವನಿಂದ ಅಳಿಯನಿಗೆ ಬರ್ತದೆ ಅಂತ ಅಲ್ಲ, ತಾಯಿಯಿಂದ ಮಗಳಿಗೆ ಬರ್ತದೆ ಎನ್ನುವುದು ಮುಖ್ಯ. ತಾಯಿಯಿಂದ ಮಗಳಿಗೆ ಅದು ಮಾತೃಮೂಲ ಕಟ್ಟು, ಅಳಿಯ ಕಟ್ಟಲ್ಲ, ಮಾತೃಮೂಲ ಕಟ್ಟು. ಹಾಗಿದ್ದರೂ ಕೂಡ ಕೆಲವು ಸಂದರ್ಭಗಳಲ್ಲಿ ಈಗ ದೈವದ ಒಂದು ಆರಾಧನಾ ಸಂದರ್ಭ ಇತ್ಯಾದಿಗಳಲ್ಲಿ ಈಗ ಒಂದು ಅಗೆಲು ಬಳಸಲಿಕ್ಕುಂಟು, ಅಥವಾ ಬೇರೆ ಈ ತುಳು ನಾಡಿನ ಸಾಂಪ್ರದಾಯಿಕವಾದಂಥ ವಿಧಿವಿಧಾನಗಳುಂಟು. ಅಲ್ಲಿ ಗಂಡಸೇ ಆ ಕ್ರಿಯೆಯ ಮಾಡ್ತಾನೆ ಹೊರತು ಹೆಂಗಸಿಗೆ ಅವಕಾಶ ಕೊಡುವುದಿಲ್ಲ. ಇದನ್ನು ನೋಡುವಾಗ ಮಾತೃಮೂಲ ಎಲ್ಲ ಹೌದು, ಅದು ಯಾವುದಕ್ಕೆ ಅಂದರೆ ಗೋತ್ರ ಅಥವಾ ಸಂತಾನ ಅಥವಾ ಬಳಿ ಮುಂದುವರಿಯುವುದಕ್ಕೆ ಇರುವಂಥದ್ದು ಮಾತೃಮೂಲ ಹೊರತು ಮಕ್ಕಳ ಕಟ್ಟಲ್ಲ. ತಂದೆಯಿಂದ ಮಗನಿಗೆ ಬರುವುದಲ್ಲ, ತಾಯಿಯಿಂದ ಮಗಳಿಗೆ ಬರುವಂಥದ್ದು. ಅಷ್ಟಕ್ಕೆ ಮಾತ್ರ ಮೀಸಲಿಟ್ಟಿದ್ದಾರೆ ಹೊರತು ಮಾತೃಮೂಲ ಕಟ್ಟನ್ನು ಬೇರೆ ಯಾವತ್ತೂ ಕರ್ತವ್ಯಗಳಿಗೆ, ವಿಧಿವಿಧಾನಗಳಿಗೆ ಅದನ್ನು ಮೀಸಲಿಟ್ಟದ್ದು ನಮಗೆ ಹೆಚ್ಚು ಕಾಣುವುದಿಲ್ಲ.
ಈಗ ಹೆಣ್ಣಿನ ಇದಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಪಾಡ್ದನಗಳು ಯಾವುದಾದ್ರೂ ಇದೆ ಸರ್? ಹೆಣ್ಣಿನ ಹೋರಾಟ ಅಥವಾ ದುರಂತ ಅಥವಾ ಪ್ರತಿಭಟನೆ ಇದನ್ನು ಕಾಣುವಂಥ ಪಾಡ್ದನಗಳು ಬೇರೆ ಯಾವುದಾದ್ರು ಇದೆ?
ನನಗೆ ತಕ್ಷಣಕ್ಕೆ ನೆನಪಾಗುವುದಿಲ್ಲ, ಉಂಟು ಹೌದು. ಅನೇಕ ಸಂದರ್ಭಗಳಲ್ಲಿ ಹೆಣ್ಣು ಶೋಷಿತೆಯಾಗಿ
ಅದೇ ಪರಿಮಳ ಬಳ್ಳಾಲ ಅಂತ ಒಂದು ಯಾವುದು ಪಾಡ್ದನ, ಆ ರೀತಿಯ ಪಾಡ್ದನಗಳು
ಹೌದು ಉಂಟು. ಪರ್ಮಾಲೆ ಬಲ್ಲಾಳೆ. ಆಮೇಲೆ ಈಗ ನಾನೇ ಒಂದು ಬರೆದಿದ್ದೆ ಅಂಥದ್ದು ಕೆಲವು ಕಥೆ ನಾನು ಬರೆದಿದ್ದೆ, ಬಡವನ ಹೆಂಡತಿ ಕಡು ಚೆಲುವೆ ಆದರೆ ಅಂತ. ಅದನ್ನು ಶ್ರೀಮಂತ ವರ್ಗದ ವ್ಯಕ್ತಿ ಬಡವಿಯನ್ನು ಮಂಕುಮರಳುಗೊಳಿಸಿ ಅವಳ ಗಂಡನನ್ನು ಕೊಲ್ಲಿಸಿ ಅವಳನ್ನು ಹೇಗೆ ವಶೀಕರಿಸಲಿಕ್ಕೆ ಪ್ರಯತ್ನ ಮಾಡ್ತಾನೆ ಅಂತ ಕಥೆಗಳು ಕೆಲವು ಉಂಟು. ಆದರೆ ಅಲ್ಲಿ ಹೆಣ್ಣಿನ ಒಂದು ಶೀಲವನ್ನು ಅವಳೇ ರಕ್ಷಿಸಿಕೊಳ್ತಾಳೆ ಎಂಬ ವಿಷಯಗಳು ಬರ್ತದೆ. ಒಂದೆರಡು ಕಥೆಗಳು ಹಾಗೆ ಬರ್ತದೆ.
ಸಂದೇಶಗಳು,
ಆ ಸಂದೇಶ ಉಂಟದಲ್ಲಿ. ಅವಳು ಕೊನೆಗೂ ಅವನಿಗೆ ದಕ್ಕುವುದಿಲ್ಲ.
ಪರತಿ ಮಂಗಣೆ
ಪ್ರತಿ ಮಂಗಣೆ ಅಂತ ಕಥೆಗಳು ಅಂಥದ್ದು ಮಲಯಾಳದಲ್ಲಿ ಇದ್ದದನ್ನು ನಾನು ಗಮನಿಸಿದ್ದೇನೆ. ಒಬ್ಬ ಗುರಿಕಾರನ ಹಾಗೆ ಇರುವವನು ಬಡ ಹೆಣ್ಣು ಮಗಳನ್ನು ಆ ರೀತಿ ಮಾಡುವಾಗ ಅವಳು ಒಂದು ಹೇಳ್ತಾಳೆ, ಇಲ್ಲಿ ಚಿತೆ ಉರಿತಾ ಇರ್ತದೆ ಅವನ ಗಂಡನನ್ನು ಓಡಿಸಲಿಕ್ಕೆ. ಆಗ ಅವಳು ಹೇಳ್ತಾಳೆ, ನೋಡಿ ನೋಡಿ ಅಲ್ಲಿ ಚಂದ್ರ ಹಗಲೇ ಕಾಣ್ತಾ ಇದ್ದಾನೆ, ನೋಡಿ ನೋಡಿ ಅಂತ ಸುಮ್ಮನೆ ಇವರ ಗಮನ ಆ ಕಡೆಗೆ ಹೋಗುವಾಗೆ ಮಾಡಿ ಇವಳು ಚಿತೆಗೆ ಹಾರ್ತಾಳೆ.
ಸರಿ.
ಕೊನೆಯಲ್ಲಿ ಅವನು ಹಾರ್ತಾನೆ ಉಪಾಯ ಇಲ್ಲದೆ. ಈ ತುಳು ಕಥೆಯಲ್ಲಿ ಕೂಡ ಹಾಗೆ ಅವನು ಹಾರ್ತಾನೆ. ಆ ರೀತಿ ಹೆಣ್ಣಿನ ಶೋಷಣೆ ಮತ್ತು ಹೆಣ್ಣನ್ನು ವಶೀಕರಿಸಲಿಕ್ಕೆ ಮಾಡುವ ಪ್ರಯತ್ನಗಳು ಅಂಥದ್ದೆಲ್ಲ ಕೆಲವು ಕಾಣ್ತದೆ.
ಈ ದಲಿತ ವರ್ಗಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಕೊರಗತನಿಯ ಇರ್ಬೋದು ಅಥವಾ ಕೋರ್ದಪ್ಪಗೆ ಸಂಬಂಧಪಟ್ಟದ್ದು ಇರ್ಬೋದು, ಬಬ್ಬರಿಯನಿಗೆ ಸಂಬಂಧಪಟ್ಟದ್ದು ಇರ್ಬೋದು, ದಲಿತ ವರ್ಗಕ್ಕೆ ಸಂಬಂಧಪಟ್ಟ ಹಾಗೆ ಪಾಡ್ದನಗಳಲ್ಲಿ ಸಿಗುವ ಉಲ್ಲೇಖದ ಆಧಾರದ ಮೇಲೆ ಏನು ಹೇಳಲಿಕ್ಕೆ ಸಾಧ್ಯ ಸರ್?
ಹೌದು. ಸಾಮಾನ್ಯವಾಗಿ ಅವುಗಳು ಕೂಡ ದುರಂತ ಮುಖವೇ ಅಂತ ಹೇಳ್ಬೋದು. ಯಾಕಂದರೆ ಕೊರಗತನಿಯನ್ನು ಕೂಡ ಅವ ಒಂದು ದೈವದ ಗುಡಿ, ಅದರ ಮಾಡಿಗೆ ಹತ್ತಿ ಅವನನ್ನು ಸಾಕಿದ್ದು ಮೈರಕ್ಕೆ ಪಂಜು ಅಂತ ಹೇಳುವಂಥದ್ದು ಬಂಟ ಹೆಂಗಸು. ಹಾಗೆ ಅಪ್ಪೆ ಉಪ್ಪಾಡಿಗೆ ಪುಳಿ ಇಜ್ಜಿಂದ ಪಂತೇರು, ಈ ಮಾದಳ ಹಣ್ಣು ಮಾಪಳ ಅಂತ ಹೇಳ್ತೇವೆ, ಅದು ಇಲ್ಲಿ ತುಂಬ ಇತ್ತು. ಇವನಿಗೆ ಕೂಡಲೇ ನೆನಪಾಯಿತು, ಸಾಕುತಾಯಿಯವರು ಹೇಳಿದ್ದಾರೆ. ಅದನ್ನು ಅವ ಮಾಡಿಗೆ ಹತ್ತಿ ಅದನ್ನು ಕೊಯ್ತಾನೆ. ಆವಾಗ ಪಾಡ್ದನದಲ್ಲಿ ಒಂದು ಕಡೆ ಈ ಮೈಸಂದಾಯ ಮೊದಲಾದ ಒಂದೆರಡು ದೈವಗಳು ಆಕ್ರೋಶದಿಂದ ಅವನನ್ನು ಬೀಳಿಸಿ ಅವನನ್ನು ಕೊಂದವು ಅಂತ ಬರ್ತದೆ. ಅದು ಒಂದು ಸಾಂಕೇತಿಕವಾಗಿರ್ಬೋದು. ಒಂದು ಅವನನ್ನು ಜನಗಳು ಇವ ಅಧಿಕ ಪ್ರಸಂಗ ಮಾಡಿ ನಮ್ಮ ದೈವದ ಮಾಡಿಗೆಲ್ಲ ಹತ್ತಿ ಅಧಿಕ ಪ್ರಸಂಗ ಮಾಡಿದ ಅಂತ ಅವನನ್ನು ಹೊಡೆದಿರ್ಬೋದು. ಆ ಹೊಡೆತದಲ್ಲೇ ಅವ ತೀರಿಕೊಂಡಿರಬಹುದು.
ಸತ್ತಿರ್ಬೋದು.
ಈಗ ಕೋಡ್ದಬ್ಬು ಮತ್ತು ತನ್ನಿಮಾನಿಗ ಇವರು ಒಂದು ಜೊತೆಯ ದೈವಗಳು, ವ್ಯಕ್ತಿಗಳು, ಒಂದೇ ವರ್ಗದವರಲ್ಲ. ಕೋಡ್ದಬ್ಬು ಅಥವಾ ಕೋಟೆದ ಬಬ್ಬು, ಅವ ಕೋಟೆ ಕಟ್ಟುವ ಕಲೆಯಲ್ಲಿ ಅವ ಬಹಳ ಪಳಗಿದವನಾದ್ದರಿಂದ ಅವ ಕೋಟೆದ ಬಬ್ಬು ಅಂತ ಅವನ ಹೆಸರಂತೆ. ಮತ್ತು ಬಹಳ ದೊಡ್ಡ ಕಲಾವಿದ ಅವ. ಈ ಬಾವಿಯಲ್ಲಿ ಎಲ್ಲಿ ನೀರು ಸಿಗ್ತದೆ ಅಂತ ನೋಡುವಂಥ ಕಲೆ ಕೂಡ ಅವನಿಗೆ ಗೊತ್ತಿತ್ತು. ಈ ಬಾವಿಗಿಳಿಸಿ ಅವನನ್ನು ಹಾಗೆ ಕೊಲೆ ಮಾಡುವಂಥ ಪ್ರಯತ್ನ ಕೂಡ ನಡೆದಿದೆ ಅಂತ ಕಥೆಯಲ್ಲಿ ಬರ್ತದೆ.
ತನ್ನಿಮಾಣಿಗೆ ಬೇರೆ. ಈಗ ಇವ ಮುಂಡಾಲ ವರ್ಗದವ, ಅವಳು ಮೇರ ವರ್ಗದವಳು, ಪರಿಶಿಷ್ಟ ವರ್ಗದವರು, ಬೇರೆ ಬೇರೆ ವರ್ಗದವರು, ಸಂಬಂಧ ಆಗೋದಿಲ್ಲ ಸಹಜವಾಗಿ. ಆದರೆ ಇಲ್ಲಿ ಸಂಬಂಧ ಆದದ್ದಲ್ಲ, ಆದರೆ ಕಾರಣಾಂತರದಿಂದ ಅವರು ಒಟ್ಟಿಗೆ ಹೋಗ್ತಾರೆ. ಅದಕ್ಕೆ ಕಾರಣ ಈ ಇವನ ಒಂದು ಬಹುವಿದ್ಯೆಗಳು, ಇವನ ಚಮತ್ಕಾರ, ಇವನ ಒಂದು ಏಳಿಗೆ, ಇದನ್ನು ನೋಡಿ ಸಹಿಸಲಿಕ್ಕೆ ಕೂಡದಂಥ ಇತರರು ಇವನನ್ನು ಬಾವಿಗೆ ನೂಕಿ ಬಾಯಿ ಕಲ್ಲು ಮುಚ್ಚಿದ್ರು ಅಂತ. ಆವಾಗ ಆ ದಾರಿಯಲ್ಲಿ ಅವ ಒಳಗಿಂದ ಅಳ್ತಾ ಇದ್ದ ಧ್ವನಿ ಕೇಳಿ ಈ ತನ್ನಿಮಾಣಿಗ ಅಂತ ಹೇಳುವಂಥ ಹೆಣ್ಣುಮಗಳು ಆ ದಾರಿ ಹೋಗುವ, ಹೌದು, ಇನ್ನೊಂದು ವರ್ಗಕ್ಕೆ ಸೇರಿದಳು, ಮೇಯರ ವರ್ಗಕ್ಕೆ.
ಆಕೆ ದಲಿತ ವರ್ಗಕ್ಕೆ ಸೇರಿದವರು.
ಅವಳು ಕೇಳಿ, ಅದೇ ಹಿಂದೆ ಈ ಹೆಣ್ಣು ಮಕ್ಕಳು ಒಂದು ಗೆಜ್ಜೆ ಕತ್ತಿ ಅಂತ ಒಂದು ಹರಿತವಾದ ಸಣ್ಣ ಕತ್ತಿಯನ್ನು ಅವರು ತಮ್ಮ ಉಡಿಯಲ್ಲಿ ಇಟ್ಟುಕೊಳ್ತಾ ಇದ್ರು ಅಂತ ಉಲ್ಲೇಖ ಬರ್ತದೆ. ಆದ್ದರಿಂದ ಇವಳು ಕಾರಣಿಕ ಸ್ವಭಾವ ಇರುವಂಥ ಹೆಣ್ಣು ಮಗಳಾದ್ದರಿಂದ ಆ ಕತ್ತಿಯಿಂದ ಗೀರಿ ಬಂಡೆಯನ್ನು ಭೇದಿಸಿ ಅವನನ್ನು ಬಾವಿಯಿಂದ ಮೇಲಕ್ಕೆ ತೆಗೆಯುತ್ತಾಳೆ. ಅಲ್ಲಿ ಬಾವಿಯಿಂದ ಹೇಗೆ ಬರುವುದು ಮೇಲೆ? ಅದಕ್ಕೆ ಇವಳು ಹೇಳ್ತಾಳೆ, ನಾನು ನನ್ನ ಸೀರೆಯನ್ನು ಕೆಳಗೆ ಇಳಿಸ್ತೇನೆ, ನೀನು ಆ ಸೀರೆಯ ಒಂದು ಬದಿಯನ್ನು ಹಿಡ್ಕೊಂಡು ಮೆಲ್ಲ ಮೇಲೆ ಹತ್ತು, ಆದರೆ ಮೇಲೆ ನೋಡಬೇಡ ಅಂತ. ಯಾಕಂದರೆ ಇವಳು ಸೀರೆಯನ್ನು ಬಿಚ್ಚಿ ಆಗಿರ್ತಾಳೆ, ನಿರ್ವಾಣವಾಗಿರ್ತಾಳೆ, ನೀನು ಮೇಲೆ ನೋಡಬೇಡ ಅಂತ. ಆದರೆ ಬರ್ತಾ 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 ಮೇಲೆ ಹತ್ತಿರಕ್ಕೆ ಆಗುವಾಗ ಪಕ್ಕನೆ ನೋಡಿಬಿಟ್ಟ. ಅದು ಅವಳಿಗೆ ತುಂಬ ಕರಕರೆ ಆಯಿತು. ಆದರೆ ಅವಳೇನೋ ಹಾಗೆ ಮಾತಾಡಲಿಲ್ಲ. ಹಾಗೆ ಅವರಿಬ್ಬರು ಆಮೇಲೆ ಜೊತೆಯಲ್ಲಿ ಹೋಗ್ತಾರೆ. ಜೊತೆಯಲ್ಲಿ ಅಂದರೆ ಅವರು ಯಾವ ಉದ್ದೇಶವಾಗಿ ಹೋಗ್ತಾರೆ ಅಂತ ಅಲ್ಲಿ ಸ್ಪಷ್ಟ ಹೇಳಲಿಲ್ಲ. ಅಂತೂ ಅಲ್ಲಿಂದ ಸ್ವಲ್ಪ ಮುಂದುವರಿದವರು ಹೋಗ್ತಾ ಇರ್ತಾರೆ. ಅಲ್ಲಿ ಅವರು ಒಂದು ಕಡೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಮಾಯಕ ಆದರು ಅಂತ ಬರ್ತದೆ. ಅದು ಒಂದು ವೇಳೆ ಅವರು ಕೊಲೆಯಾದರೋ ಅಥವಾ ಒಂದು ಗುಂಡಿಗೆ ಬಿದ್ದು ಅಥವಾ ಏನಾದರೂ ಆಕಸ್ಮಿಕ ಬಲಿಯಾದರೂ, ನಮಗೆ ಕೆಲವು ಈ ಪಾಡ್ದನ ಇತ್ಯಾದಿಗಳಲ್ಲಿ ಈ ಜೋಗ ಮತ್ತು ಮಾಯ ಎನ್ನುವ ಶಬ್ದಗಳ ಪ್ರಯೋಗ ಆಗ್ತದೆ. ಜೋಗ ಅಂದರೆ ಪ್ರತ್ಯಕ್ಷ ಕಾಣುವಂಥದ್ದು, ಮಾಯ ಅಂತಂದರೆ ಬರೇ ಮಾಯಕ, ಅದೃಶ್ಯ ಅಂತ ಅಷ್ಟೇ ಅರ್ಥ ಅಲ್ಲ. ಮಾಯ ಅಂದರೆ ಒಂದೋ ಕೊಲೆ, ಮುಖ್ಯವಾಗಿ ಕೊಲೆ, ಮಾಯೆಗೆ ಸಂಧಿಯರು ಅಂತ ಹೇಳುವಂಥ ಅಸಹಜ ಸಾವು, ಆ ರೀತಿಯಾಗಿ ಸತ್ತರು ಅಂತ.
ಅಸಹಜ ಸಾವು.
ಈಗ ಅವರ ಕೋಲ ಎಲ್ಲ ಆಗುವಾಗ ಆ ಎರಡೂ ದೈವಗಳಿರ್ತವೆ, ಅಣ್ಣ ತಂಗಿಯರ ಹಾಗೆ ಒಂದು ರೀತಿಯಲ್ಲಿ ಅನೇಕ ಕಡೆಯಲ್ಲಿ ಆ ಕೋಲ ಆಗ್ತದೆ.
ಈಗ ಈ ಆರಾಧನೆಯಲ್ಲಿ, ಭೂತಾರಾಧನೆಯಲ್ಲಿ ಈಗ ಪಾಡ್ದನದಲ್ಲಿ ಬರುವಂತಹ ನಾಯಕರನ್ನ ಅವ್ರನ್ನ ಆರಾಧಿಸ್ಲಿಕ್ಕೆ ಏನು ಕಾರಣ ಇರಬಹುದು ಅಂತ ಸಮಾಜ?
ಹೌದು, ಆರಾಧಿಸ್ಲಿಕ್ಕೆ ಮುಖ್ಯವಾಗಿ ಅವರ ಒಂದು ವಿಶೇಷ ಸತ್ವ, ಸಾಹಸ, ವೀರಕೃತ್ಯ ಮತ್ತು ದುರಂತ ಭೂಯಿಷ್ಠವಾದ ಕತೆ. ಈಗ ದುರಂತದಲ್ಲಿ ಸಾಯದೇ ಇರುವವರು ಯಾರೂ ವಿಶೇಷವಾಗಿ ದೈವಗಳದ್ದು ಕಂಡು ಬರುವುದಿಲ್ಲ. ಸುಖಾಂತವಾದಂಥ ಸುಖಮರಣವನ್ನು ಪಡೆದಂಥ ಎಷ್ಟೇ ಒಳ್ಳೆಯ ವ್ಯಕ್ತಿಗಳಾಗಿದ್ದರೂ ಕೂಡ ಅವರು ದೈವಗಳದ್ದು ನಮಗೆ ಅಷ್ಟಾಗಿ ಕಂಡು ಬರುವುದಿಲ್ಲ. ದೈವಗಳಾಗಬೇಕಾದರೆ ಆಕಸ್ಮಿಕ ಮರಣವೇ ಆಗಬೇಕು, ದುರಂತ ಮರಣವೇ. ಮತ್ತು ಅವರು ಪೂರ್ಣಾಯುಷ್ಯದಲ್ಲಿ ಬಾಳದೆ ಅರ್ಧ ಆಯುಷ್ಯದಲ್ಲಿ ಹೋದವರೇ. ಯಾಕಂದರೆ ಅವರು ಆಮೇಲೆ ಒಂದು ಹೇಳಿಕೆ ಪ್ರಕಾರ ಈ ಅರ್ಧ ಆಯುಷ್ಯದಲ್ಲಿ ಸತ್ತವರನ್ನು ದೈವರೂಪದಲ್ಲಿ ಆರಾಧನೆ ಮಾಡುವ ಪರಿಣಾಮವಾಗಿ ಆ ಪುಣ್ಯ ಅದೆಲ್ಲ ಸಂಚಯವಾಗಿ ಇವರನ್ನ ಆಮೇಲೆ ಮೇಲಕ್ಕೆ ಎತ್ತುತ್ತದೆ. ಇವರು ಮತ್ತೆ ಪುಣ್ಯಭಾಜನರಾಗಿ ಪುಣ್ಯಲೋಕವನ್ನು ಸೇರ್ತಾರೆ ಅಂತ ಒಂದು ಹೇಳಿಕೆ ಉಂಟು. ಎಲ್ಲ ಕಲ್ಪನೆ.
ಈಗ ನೀವು ನಿಮ್ಮ ಗ್ರಂಥಗಳಲ್ಲಿ ಅವಿಲು ಇರ್ಬೋದು ಅಥವಾ ಬೇರೆ ಬೇರೆ ಗ್ರಂಥಗಳಲ್ಲಿ ಭೂತಾರಾಧನೆಯ ಬಗ್ಗೆ ಕೂಡ ಬರೆದಿದ್ದೀರಿ.
ಹೌದು.
ತುಳುವ ಸಮಾಜಕ್ಕೆ ಸಂಬಂಧಪಟ್ಟಂತೆ ಭೂತಾರಾಧನೆಯ ಸ್ವರೂಪ ಹೇಗಿದೆ?
ಹೌದು.
ಯಾಕೆ ಈಗ ವೈದಿಕ ದೇವಸ್ಥಾನ ಇತ್ಯಾದಿಗಳಿಗಿಂತ ಭಿನ್ನವಾಗಿ ಈ ಆಚರಣೆಗೆ ಯಾವ ವಿವರಣೆ ಕೊಡ್ಲಿಕ್ಕೆ ಸಾಧ್ಯ ಸರ್?
ವೈದಿಕ ರೀತಿ ನೀತಿಗಳಿಗೆ ಮತ್ತು ವೈದಿಕ ದೇವಸ್ಥಾನದ ವಿಧಿವಿಧಾನಗಳಿಗೆ ವ್ಯತಿರಿಕ್ತವಾಗಿ ಒಂದು ರೀತಿಯಲ್ಲಿ ದ್ರಾವಿಡ ಅಂತ ಹೇಳಬಹುದಾದ ರೀತಿಯ ಪೂಜಾ ಪದ್ಧತಿಗಳು ನಾವಿಲ್ಲಿ ಕಾಣ್ತೇವೆ ನಮ್ಮ ಭೂತಾರಾಧನೆಯ ಪದ್ಧತಿಯಲ್ಲಿ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಿದಂತೆ ಹೆಚ್ಚಿನ ದೈವಗಳು ಮೂಲತಃ ಮನುಷ್ಯರಾಗಿದ್ದುಕೊಂಡು ಕಾರಣಾಂತರದಿಂದ ಅವರು ದೈವಗಳಾಗಿ ಮಾರ್ಪಟ್ಟು ಆಮೇಲೆ ಅವರು ಆರಾಧ್ಯ ವ್ಯಕ್ತಿಗಳಾಗಿ ಮಾರ್ಪಟ್ಟದ್ದು ನಮ್ಗೆ ಕಾಣ್ತದೆ. ಹೊರತು ಸಹಜ ಮರಣ ಹೊಂದಿ ಸುಖ ಮರಣ ಹೊಂದಿ ಸುದೀರ್ಘವಾಗಿ ಬಾಳಿ ಬದುಕಿದವರಲ್ಲಿ ದೈವವಾದ್ದು ನಮ್ಗೆ ಕಾಣೋದಿಲ್ಲ.
ಇಲ್ಲಿ ದಲಿತ ವರ್ಗ ಮುಖ್ಯವಾಗಿ ಅವರು ಸಾಮಾಜಿಕ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಹೊರಗಿಟ್ಟು ಇಡಲ್ಪಟ್ಟವರು.
ಹೌದು ಹೌದು.
ಆದರೆ ದೈವಾರಾಧನೆಯಲ್ಲಿ ಅವರೇ ದೈವಗಳಾಗ್ತಾರೆ.
ಹೌದು.
ದೈವ ಮೇರರಿರ್ಬೋದು, ಕೊಂಬದರಿರ್ಬೋದು, ಅವರೆಲ್ಲ.
ಈ ವ್ಯವಸ್ಥೆ ಯಾಕೆ ಬಂತು ಸರ್?
ಒಂದು ರೀತಿಯಲ್ಲಿ ಅದು ವಿಚಿತ್ರವೇ. ಯಾಕಂದರೆ ದೈವಕ್ಕೆ ಯಾರು ಕಟ್ಟುತ್ತಾರೋ ಅವರು ಸ್ವಲ್ಪ ನಿಮ್ನ ವರ್ಗಕ್ಕೆ ಸೇರಿದವರು ಅಂತ ಲೆಕ್ಕ. ಈಗ ಅವರು ನಲಿಕೆಯವರು ಇರ್ಬೋದು, ಅವರು ಸ್ವಲ್ಪ ಅತ್ಯಂತ ಕೆಳಗೆ. ಆಮೇಲೆ ಪರವರು ಕಟ್ಟುವುದು ಮುಖ್ಯವಾಗಿ ಕೋಟಿ ಚೆನ್ನಯರಿಗೆ ಮಾತ್ರ. ಮತ್ತು ಪಂಬದರು ಬೇರೆ ಈ ರಾಜನ್ ದೈವಗಳಿಗೆಲ್ಲ ಕಟ್ಟುವವರು ಹೆಚ್ಚಾಗಿ ಪಂಬದರು. ಈ ಪಂಬದರು ಒಂದು ಕಾಲದಲ್ಲಿ ಅವರು ಮೂಲತಃ ಬಂಟರಾಗಿದ್ದರು ಅಂತ ಒಂದು ಸಣ್ಣ ಕಥೆ ಉಂಟು. ಯಾಕಂದರೆ ಒಂದು ಕಡೆಯಲ್ಲಿ ಕಾರಣಾಂತರದ ದೈವಕ್ಕೆ ಕಟ್ಟುವವರು ಬರಲಿಲ್ಲ ಅಂತೆ. ಒಂದು ಅವರು ಅವರ ಅಜಲೆ ಅಲ್ಲ ಅಂಥೇಳಿ ಅವರು ಬರಲಿಲ್ವೋ, ಅಥವಾ ಬೇರೆ ಏನಾದರೂ ಕಾರಣದಿಂದ ಅವರು ಸೋಲಿಸಬೇಕು ಅಂತ ಬರಲಿಲ್ವೋ, ನಮಗೆ ಸ್ಪಷ್ಟ ಕಥೆಯಲ್ಲಿ ಸಿಕ್ಕುವುದಿಲ್ಲ. ಹಾಗಾಗಿ ನನಿಕೆ ನನಿಕೆ ನಮನೆ ಕಟ್ಟಗ ದೈವ, ನಮ್ಮ ದೈವ ನಮನೆ ಕಟ್ಟಗ ಅಂತೇಳಿ ಈ ಭಾವಮೈದಂದರು ಅವರೇ ದೈವಕ್ಕೆ ಕಟ್ಟಿದ್ರಂತೆ. ಆಗ ಕಟ್ಟಿದ್ರು, ಕೋಲ ಆಯಿತು ಅಥವಾ ನೇಮ ಆಯಿತು, ಅದೆಲ್ಲ ಆಯಿತು. ಆದರೆ ಕಟ್ಟಿದವರು ಹೊರಗಿಟ್ಟರು. ಯಾಕಂದರೆ ನೋಡಿ, ಒಂದು ವಿಚಿತ್ರ ವಿರೋಧಾಭಾಸ. ದೈವಕ್ಕೆ ಕಟ್ಟುವಂತಹದ್ದು ಒಂದು ಅದ್ಭುತವಾದ ಕಲೆ, ಅಷ್ಟೊಂದು ರೀತಿಯ ಪ್ರತ್ಯುತ್ಪನ್ನ ಮತಿಯವರಿಗೆ ಬೇಕು. ಅಷ್ಟು ಇದ್ದಂಥ ವ್ಯಕ್ತಿಗಳೇ ಕಟ್ಟಬೇಕು. ಇಲ್ಲವಾಗಿದ್ದರೂ ಅವರು ಟೆಟ್ಟೆಟ್ಟಾಗಿ ಅದು ಏನೆಲ್ಲ ಆಯಿತು. ಅಂಥದ್ದನ್ನು ಬಹಳ ಯಶಸ್ವಿಯಾಗಿ ನಿರ್ವಹಿಸಿದಂಥ ಈ ಭಾವಮೈದರಿಗೆ ನಿಷೇಧವನ್ನು ಹೇರಿದರು. ಹಾಗಾದರೆ ಏನು, ಈಗ ದೈವವನ್ನು ಪ್ರತ್ಯಕ್ಷೀಕರಿಸಿ ನಮಗೆ ದೈವ ಅಂತ ಅವರ ಅದ್ಭುತವಾದ ನುಡಿಗಟ್ಟುಗಳಿಂದ, ಕುಣಿತದಿಂದ, ಒಟ್ಟು ಆಚರಣಾತ್ಮಕವಾದಂಥ ವಿಧಿವಿಧಾನಗಳಿಂದ ನಮಗೆ ದೈವವನ್ನು ಸಾಕ್ಷಾತ್ಕರಿಸಿ ತೋರಿಸ್ತಕ್ಕಂಥ ವ್ಯಕ್ತಿಗಳು ಅವರು ನಮಗೆ ಮನೆಯೊಳಗೆ ಬರಬಾರ್ದು. ಅವರು ಹಿತ್ತಲಿನ ಮೂಲೆಯಲ್ಲಿ ಕೊನೆಯಲ್ಲಿ ನಿಲ್ಲಬೇಕು ಅಲ್ವಾ? ಇದು ನಮ್ಮ ಸಾಮಾಜಿಕ ದುರವಸ್ಥೆ ಅಂತ ಹೇಳ್ಬೋದು ನಾವು.
ಅಂದರೆ ಕಲೆಯನ್ನು ಕೂಡ ಒಂದು ಜಾತಿಯ ಚೌಕಟ್ಟಿನ ಒಳಗೆ ನೋಡೋದ್ರಿಂದ ಈ ತೊಂದರೆ ಬರುತ್ತೆ ಅಂತ ಅನಿಸ್ತದೆ ಸರ್.
ನೆಲೆಯಿಂದ ನೋಡುವಂಥದ್ದು. ಹೌದು ಹೌದು
ಕಲೆಯನ್ನು ಕೂಡ ಒಂದು ಜಾತಿಯ ನೆಲೆಗಟ್ಟಿನ ಒಳಗೆ ನೋಡೋದ್ರಿಂದ ಈ ರೀತಿಯ ತೊಂದರೆಗಳು ಬರುತ್ತೆ ಅಂತ ಅನಿಸ್ತದೆ.
ಹೌದು ಹೌದು. ಈಗ ನೋಡಿ, ಆ ಕಲೆಯನ್ನು ಯಥಾನುಶಕ್ತಿ ನಾವೇ ಮಾಡೋಣ ಅಂತ ಒಳ್ಳೆಯ ಮನಸ್ಸಿನಿಂದ ಇಬ್ಬರು ಪ್ರಯತ್ನ ಪಟ್ಟರೆ ಅವರನ್ನೇ ದೂರ ಮಾಡಿಬಿಟ್ರು.
ಹೌದು.
ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಹಿರಿಯ ಸಾಹಿತಿಗಳು, ವಿದ್ವಾಂಸರು, ವಿಮರ್ಶಕರು ಹಾಗೂ ಜಾನಪದ ತಜ್ಞರಾದ ಡಾಕ್ಟರ್ ಅಮೃತ ಸೋಮೇಶ್ವರ. ಈ ಮಾತುಕತೆಯಲ್ಲಿ ಪಾಲ್ಗೊಂಡವರು ಡಾಕ್ಟರ್ ಗಣನಾಥ ಎಕ್ಕಾರ್.